ಅಖಂಡ ದೇವದುರ್ಗದ ವೀಕ್ಷಕರ ನಮಸ್ಕಾರ, ನಾನು ಅಣ್ಣಯ್ಯ ನಾಯಕ್. ಬಾಂಬ್ ಹಿಡಿದವರ ಕೈಯಲ್ಲಿಂದು ಭಿಕ್ಷೆ ಪಾತ್ರೆ, ಪಾಕಿಸ್ತಾನಕ್ಕೆ ಕುಟುಕಿದ ನರೇಂದ್ರ ಮೋದಿ. ಹೌದು ವೀಕ್ಷಕರೇ, ಎಪ್ಪತ್ತು ವರ್ಷಗಳ ಕಾಲ ಕೈಯಲ್ಲಿ ಬಾಂಬ್ ಹಿಡಿದುಕೊಂಡು ದೇಶವನ್ನು ಕಾಡಿದ ಪಾಕಿಸ್ತಾನ ಸದ್ಯ ಅದೇ ಕೈಗಳಲ್ಲಿ ಭಿಕ್ಷೆ ಪಾತ್ರೆ ಹಿಡಿದು ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಸದೃಢ ನಾಯಕತ್ವ ಹೊಂದಿದ ಭಾರತದ ವಿರುದ್ಧ ಮಸಲತ್ತು ನಡೆಸುವ ಮೊದಲು ನೂರು ಬಾರಿ ಯೋಚಿಸುವಂತೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಹರಿಯಾಣದ ಅಂಬಾಲಾದಲ್ಲಿ ಶನಿವಾರ ಬಿಜೆಪಿ ಚುನಾವಣಾ ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದ ನರೇಂದ್ರ ಮೋದಿ ಅವರು, ಕೇಂದ್ರದಲ್ಲಿ ಸದೃಢ ನಾಯಕತ್ವವಿದೆ. ಪ್ರಬಲ ಸರ್ಕಾರ ಅಧಿಕಾರದಲ್ಲಿದ್ದ ವೇಳೆ ಭಾರತದ ಬಗ್ಗೆ ಕೆಟ್ಟದಾಗಿ ಯೋಚಿಸಲು ಶತ್ರುಗಳು ಎದೆಯಲ್ಲಿ ನಡುಕ ಉಂಟಾಗಿದೆ. ಅದೇ ದುರ್ಬಲ ಸರ್ಕಾರ ಇದ್ದಾಗ ದೇಶದ ಮೇಲೆ ಶತ್ರುಗಳು ಸವಾರಿ ಮಾಡುತ್ತಿದ್ದಾರೆಂದು ಪರೋಕ್ಷವಾಗಿ ಕಾಂಗ್ರೆಸ್ ಆಡಳಿತ ಬಗ್ಗೆ ನರೇಂದ್ರ ಮೋದಿ ಅವರು ಟೀಕಿಸಿದ್ದಾರೆ. ಪ್ರಬಲ ನಾಯಕತ್ವದ ಆಡಳಿತದ ಪರಿಣಾಮ ಸಂವಿಧಾನದ ಮುನ್ನೂರ ಇಪ್ಪತ್ತೈದನೇ ವಿಧಿ ರದ್ದು ಮಾಡುವ ಮೂಲಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪರಿಸ್ಥಿತಿಯನ್ನು ಬದಲಾಗಿದೆ. ಕಣಿವೆ ರಾಜ್ಯದಲ್ಲಿ ಅಭಿವೃದ್ಧಿಯ ಹೊಸ ಪಥ ತೆಗೆದುಕೊಂಡಿದೆ. ಜನರಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ ಎಂದು ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಇನ್ನು ಚುನಾವಣೆ ಫಲಿತಾಂಶ ಇನ್ನೂ ಏಳು ದಿನ ಬಾಕಿ ಉಳಿದಿದೆ. ಮೊದಲ ನಾಲ್ಕು ಹಂತದಲ್ಲಿ ಪ್ರತಿಪಕ್ಷಗಳ ಮೈತ್ರಿ ಹೀನಾಯವಾಗಿ ಸೋಲುವ ಮುನ್ಸೂಚನೆ ಸಿಕ್ಕಿದೆ. ಜೂನ್ ನಾಲ್ಕರ ಬಳಿಕ ಎಲ್ಲಾ ಪಕ್ಷಗಳು ಸಂಪೂರ್ಣ ವಿನಾಶ ಹೊಂದಲಿವೆ. ಎನ್ ಡಿ ಎ ಮೈತ್ರಿಕೂಟವು ನಾಲ್ನೂರು ಕ್ಷೇತ್ರ ಗೆಲ್ಲುವ ಮೂಲಕ ಮರಳಿ ಅಧಿಕಾರಕ್ಕೆ ಹಿಡಿಯಲಿದೆ ಎಂದು ಮೋದಿ ಭವಿಷ್ಯ ನುಡಿದಿದ್ದಾರೆ. ಇನ್ನು ಪ್ರಚಾರ ಸಭೆಯಲ್ಲಿ ಕಾಂಗ್ರೆಸ್ ಅವಧಿಯ ಭ್ರಷ್ಟಾಚಾರವನ್ನು ಜನರ ಎದುರು ಬಿಚ್ಚಿಟ್ಟ ಪ್ರಧಾನಿ ಮೋದಿ ಅವರು, ಜೀಪ್ ಹಗರಣದಿಂದ ಹಿಡಿದು ಹೆಲಿಕಾಪ್ಟರ್ ಖರೀದಿ ಹಗರಣವರೆಗೆ ರಕ್ಷಣಾ ಇಲಾಖೆಯಲ್ಲಿ ಬೃಹತ್ ಭ್ರಷ್ಟಾಚಾರ ನಡೆದಿತ್ತು. ನೆಹರು ಅವರಿಂದ ಹಿಡಿದು ಮನಮೋಹನ್ ಸಿಂಗ್ ಸರ್ಕಾರದವರೆಗೂ ಹಗರಣಗಳ ಸರಮಾಲೆ ಇದೆ. ಕಾಂಗ್ರೆಸ್ ತನ್ನ ಆಡಳಿತದಲ್ಲಿ ಇಡೀ ರಕ್ಷಣಾ ವ್ಯವಸ್ಥೆಯನ್ನು ದುರ್ಬಲಗೊಳಿಸಿತ್ತು. ಗಡಿ ಕಾಯುವ ಯೋಧರಿಗೆ ಬಂದೂಕು ಕೊಡಲಾಗದಷ್ಟು ದುರ್ಬಲವಾಗಿತ್ತೆಂದು ನರೇಂದ್ರ ಮೋದಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ನೆಹರು ಕಾಲದಲ್ಲಿ ನಡೆದಿದ್ದ ರಕ್ಷಣಾ ಇಲಾಖೆಯ ಜೀಪ್ ಹಗರಣದ ಬಗ್ಗೆ ಮೊದಲ ಬಾರಿಗೆ ಪ್ರಸ್ತಾಪಿಸಿದ ಮೋದಿ ಅವರು, ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಅಂದಿನ ರಕ್ಷಣಾ ಸಚಿವರಾಗಿದ್ದ ವಿ ಕೆ ಕೃಷ್ಣ ಮೆನನ್ ಅವರ ಅವಧಿಯಲ್ಲಿ ಎಂಬತ್ತು ಲಕ್ಷ ರೂಪಾಯಿ ಮೊತ್ತದ ಜೀಪ್ ಖರೀದಿ ನಡೆದಿತ್ತು. ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿತ್ತು. ಮುಂದೆ ಬೈಫೋರ್ಸ್ ಸಬ್ಮೆರೈನ್ ಆಗಸ್ತಾ ಕ್ಯಾಪ್ಟರ್ ಖರೀದಿ ಹಗರಣವರೆಗೂ ಮುಂದುವರಿಯಿತು ಎಂದು ಕಟುವಾಗಿ ಟೀಕಿಸಿದರು. ಸ್ನೇಹಿತರೆ, ಇಷ್ಟಕ್ಕೂ ಏನಿದು ಜೀಪ್ ಹಗರಣ? ದೇಶ ಸ್ವತಂತ್ರಗೊಂಡ ಬಳಿಕ ನೆಹರು ನೇತೃತ್ವದ ರಚನೆಯಾದ ಹಂಗಾಮಿ ಸರ್ಕಾರದ ಸೇನೆಗೆ ಬೇಕಾದ ಜೀಪ್ ಖರೀದಿಗೆ ಬ್ರಿಟನ್ ಜೊತೆಗೆ ಒಪ್ಪಂದ ಮಾಡಿಕೊಂಡಿತ್ತು. ಎಂಬತ್ತು ಲಕ್ಷ ರೂಪಾಯಿಗಳಿಗೆ ನವೀಕರಿಸಿದ ಎರಡು ಸಾವಿರ ಜೀಪ್ ಖರೀದಿಸಲು ರಕ್ಷಣಾ ಇಲಾಖೆ ಒಪ್ಪಂದ ಮಾಡಿಕೊಂಡಿತ್ತು. ವಿದೇಶಿ ಸೇನೆಯಲ್ಲಿ ಬಳಸಿದ ಜೀಪ್ಗಳನ್ನು ನವೀಕರಿಸಿ ಖರೀದಿಸಲಾಯಿತು. ಆದರೆ ಸರ್ಕಾರ ಅಂದುಕೊಂಡಂತೆ ಜೀಪ್ ಖರೀದಿಗಳು ನಡೆಯಲೇ ಇಲ್ಲ. ಕಳಪೆ ಮಟ್ಟದ ಜೀಪ್ಗಳನ್ನು ಭಾರತಕ್ಕೆ ನೀಡಲಾಯಿತು. ಸರ್ಕಾರ ಖರೀದಿಸಿದ ಜೀಪುಗಳು ಬಳಕೆಗೆ ಯೋಗ್ಯವಾಗಿಲ್ಲೆಂದು ರಕ್ಷಣಾ ಇಲಾಖೆಯು ಜೀಪುಗಳನ್ನು ಸೇನೆಗೆ ನೀಡಲು ನಿರಾಕರಿಸಿತು. ಸ್ನೇಹಿತರೆ, ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಬಗ್ಗೆ ಆರೋಪ ಮಾಡಿದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.